ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you so much. ಎಲ್ರಿಗೂ happy Ganesha Chaturthi. I know ಇದು ಹಬ್ಬದ ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಬಟ್ ಎಲ್ಲರಿಗೂ ವಿಶ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಹ್ಯಾಪಿ ಗಣೇಶ ಚತುರ್ಥಿ. ಇದು ನಮ್ಮ ಡ್ಯಾಡಿ ಇದು ನಮ್ಮಪ್ಪ, ನಮ್ಮ ಪಪ್ಪ ಗಣೇಶ ಮಾಡ್ತಾರೆ ಇವರು. ನನಗೆ ಬುದ್ಧಿ ಬಂದಾಗಲಿಂದನೂ ನಮ್ಮಪ್ಪನೇ ಗಣೇಶ ಮಾಡೋದು, ನಮ್ಮ ಮನೆ ಗಣೇಶ. ಹಾಗೆ ನಮ್ಮ ಊರಲ್ಲಿ ಅಕ್ಕಪಕ್ಕದ್ದು ಏರಿಯಾ ರೋಡು ಅಂತ ಅಂತಾರಲ್ಲ, ಅಲ್ಲಿ ಅವರಿಗೆಲ್ಲ ಗಣೇಶನ ಕೊಡ್ತಾರೆ ನಮ್ಮಪ್ಪ. ಒಂದು 30-35 ಗಣೇಶನ ಮಾಡ್ತಾರೆ. ಇದೆಲ್ಲ ಅವರೇ ಕೂತು ಮಣ್ಣಿಂದ ಮಾಡಿರೋದು, ಯಾವುದೇ ರೀತಿ ಅಚ್ಚನ್ನು ಉಪಯೋಗಿಸ್ಕೊಂಡು ಮಾಡಿರೋದಲ್ಲ. ಅವರು ಸ್ವಂತ ಮಣ್ಣು ತಂದು ಅದನ್ನು ಸಾಫ್ಟ್ ಮಾಡಿ ಅದರಲ್ಲಿ ಒಂದು ಕೂಡ ಚಿಕ್ಕ ಕಲ್ಲು ಇರದೇ ಇರೋಷ್ಟು ಕ್ಲೀನ್ ಮಾಡ್ತಾರೆ ಅವರು. ಯಾಕೆ ಅಂತಂದರೆ ಒಂದು ಚಿಕ್ಕ ಕಲ್ಲು ಸಿಕ್ಕಿದ್ರೂ ಅದು ಗಣೇಶ ಆಮೇಲೆ ಮಾಡಿ ಆದಮೇಲೆ ಒಣಗಿದ ಮೇಲೆ ಸೀಳು ಬಿಡುತ್ತೆ ಅಂತ ಅಂದ್ಬಿಟ್ಟು ಆ ಥರ ಎಲ್ಲ ಮಾಡಬಾರ್ದು ಅಂತ ಅಂದ್ಬಿಟ್ಟು ನೋಡಿ ಪೇಂಟಿಂಗ್ ಕೂಡ ಅಷ್ಟೇ, ನಮ್ಮ ಪಪ್ಪ, ನನ್ನ ತಂಗಿ, ನನ್ನ ಮಗಳು ಎಲ್ಲ ಸೇರಿ ಪೇಂಟ್ ಮಾಡ್ತಾರೆ. ನಾನು ಪೇಂಟ್ ಮಾಡ್ತಾ ಇದ್ದೆ, ಬಟ್ ಇವಾಗ ಪಾಪು ಇರೋದ್ರಿಂದ ನನ್ನ ಹತ್ರ ಏನೂ ಪೇಂಟ್ ಮಾಡೋಕ್ಕಾಗಿಲ್ಲ. ನಾನು ಈ ವರ್ಷ ಬ್ರಷ್ ಕೂಡ ಹಿಡ್ದಿಲ್ಲ. ನೋಡಿ, ಇದು ಸಣ್ಣ ಅಂದರೆ ಎಷ್ಟು ಕೇರ್ ತೊಗೊಂಡು ಪೇಂಟ್ ಮಾಡಬೇಕು ಅಂತಂದರೆ ಆ ಕಡೆ ಈ ಕಡೆ ಕೈ ತಾಗಬಾರ್ದು. ಹಾಗೆಯೇ ಪೇಂಟ್ ಮಾಡುವಾಗಲೂ ಅಷ್ಟೇ ಬ್ರಷ್ ಆ ಕಡೆ ಈ ಕಡೆ ಹೋಗಬಾರ್ದು, ಸುಮ್ಮನೆ ಅದು ಒಂದು ಇದೇ ಹೋಗಿಬಿಡತ್ತೆ, ಏನಂತಾರೆ ಅದು ಕಳೆನೇ ಹೋಗ್ಬಿಡತ್ತೆ. ಅವಕ್ಕೆ ನೋಡಿದವರು ಅಂತಾರೆ ಇಲ್ಲಿ ಪೇಂಟ್ ಆಗಿದೆಯಲ್ಲ, ಇಲ್ಲಿ ಪೇಂಟ್ ಆಗಿದೆಯಲ್ಲ ಅಂತ. ಇದು ಇವಳು ಬಂದು ನನ್ನ ಕಸಿನ್ ಮಗಳು, ಕ್ಯೂಟಾಗಿ ನಿಂತ್ಕೊಂಡು ನೋಡ್ತಾ ಇದ್ಲು. ಇವಳು <laughs> ವೀಡಿಯೋ ಮಾಡೋಕ್ಕೆ ಬರಲ್ಲ, ಇವಳು ನನ್ನ ವೀಡಿಯೋ ಅಲ್ಲಿ ಬರಲ್ಲ, ಬಟ್ ಆದ್ರೂ ಸುಮ್ಮನೆ ಅವಳಿಗೆ ಗೊತ್ತಿರಂಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ನಮ್ಮ ಪಪ್ಪ ಬಂದು very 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 talented and very very hard person, ಓಕೆನಾ. ಇವರು ಇವಾಗ ತನಕನೂ ಇವರೇ ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ಅವ್ರುಗಳ್ದು ಖರ್ಚು ಅವ್ರದ್ದು ಎಲ್ಲ ಅವರೇ ನೋಡ್ಕೋತಾರೆ. ನಾವಂತೂ ಏನು ಅಂದರೆ ಏನೂ ಮಾಡಲ್ಲ. ಮತ್ತು ಇವರು ಎಷ್ಟು ನೋಡಿ, ಅದು ಐ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಇವ್ರಿಗಿರೋ ಟ್ಯಾಲೆಂಟಲ್ಲಿ 1% ಕೂಡ ನಮ್ಗೆ ಬಂದಿಲ್ಲ, ನಮಗೆ ಬಂದಿಲ್ಲ. ನಾನಂತೂ ವೇಸ್ಟೇ ಅಂತ ಅಂದ್ಕೊತೀನಿ ಇವ್ರು ನೋಡಿದಾಗೆಲ್ಲ. ಮತ್ತು ನಮ್ಮಪ್ಪ ತುಂಬ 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 ಶ್ರಮಜೀವಿ. ಇವರೆಲ್ಲ ನೋಡಿ ಗಣೇಶ ತೊಗೊಂಡು ಹೋಗೋಕ್ಕೆ ಬಂದಿರೋದು. ಈ ಥರ ಮಣೆ ತೊಗೊಬರ್ತಾರೆ, ಅದರಲ್ಲಿ ಒಂದು ಸ್ಟಾರೋ ಇಲ್ಲ ಅಂತಂದರೆ ಒಂದು ರಂಗೋಲಿ ಹಾಕ್ಕೊಂಡು ಬರ್ತಾರೆ. ಅದಕ್ಕೆ ದೃಷ್ಟಿ ಕೊಟ್ಟು ಅಂತಂದರೆ ವೈಟ್ ಕಲರ್ ಪೇಂಟಲ್ಲಿ ಒಂದು ಚಿಕ್ಕದಾಗಿ ಅವ್ರು ಏನೋ ಒಂಥರ ದೃಷ್ಟಿ ಥರ ಅಂತ ಅಂತೀವಿ ನಾವು ಅದಕ್ಕೆ, ಅದನ್ನು ದೃಷ್ಟಿ ಕೊಟ್ಟು ಕಣ್ಣಿಗೆ. ಆಮೇಲೆ ನೋಡಿ ಈ ಥರ ಅವ್ರದ್ದು ಮಣೆ ತಂದಿರ್ತಾರೆ, ಆ ಮಣೆಯಲ್ಲಿ ಕೂರಿಸೋದು. ಇದು ಇನ್ನೊಂದು ಗಣೇಶ ತೊಗೊಂಡು ಹೋಗೋಕ್ಕೆ ತಂದಿರೋ ಮಣೆ. ಆ ಥರ ಮಣೆಯಲ್ಲಿ ಕೂರಿಸಿದ ನಂತರ ಅವರು ಒಂದು ಕಾಯಿ, ಆಮೇಲೆ ಎರಡು ವೀಳ್ಯದೆಲೆಯಲ್ಲಿ ಒಂದು ಅಡಿಕೆ ಇಟ್ಟು ಅದನ್ನು ದಕ್ಷಿಣೆ ಅಂತ ಕೊಡ್ತಾರೆ. ಅಂದರೆ ಗಣೇಶ ಮಾಡಿರೋದಕ್ಕೆ ಅವರು ಇಷ್ಟು ಅಂತ ಕೊಡ್ತಾರೆ. ಅದರಲ್ಲೂ ಕೂಡ ಅಷ್ಟೇ, ನಮ್ಮಪ್ಪ 100 ಕೊಡಿ, 200 ಕೊಡಿ, 300 ಕೊಡಿ ಅಂತ ಏನೂ ಕೇಳಲ್ಲ. ಅವ್ರು ಎಷ್ಟು ಕೊಟ್ಟಿದ್ರು ಅಷ್ಟು, ಅದು 50 ಆಗಲಿ, 100 ಆಗಲಿ, 200 ಆಗಲಿ, ಎಷ್ಟು ಕೊಟ್ಟರು ಅಷ್ಟು ಅದನ್ನು ಸ್ವೀಕಾರ ಖುಷಿ ಖುಷಿಯಿಂದ ಸ್ವೀಕಾರ ಮಾಡ್ತಾರೆ. ಇಲ್ಲಿ ನನ್ನ ಮಗಳು ಕೂಡ ಅಷ್ಟೇ ಪೇಂಟ್ ಮಾಡ್ತಾ ಇದ್ಲು. ನಾವು ಪೇಂಟ್ ಮಾಡಿಸ್ತಿದ್ವಿ. ಚಿಕ್ಕವಳಿಂದನೂ ಅಷ್ಟೇ ಅವಳಿಗೆ ಇಂಟ್ರೆಸ್ಟ್ ಜಾಸ್ತಿ. ನಾನು ಅಂದೆ ಅಲ್ವಾ, ನಮ್ಮಪ್ಪನ ಟ್ಯಾಲೆಂಟಲ್ಲಿ ನಮ್ಗೆ 1% ಕೂಡ ಬಂದಿಲ್ಲ ಅಂತ, ಬಟ್ ನನ್ನ ಮಗಳಿಗೆ ಬಂದಿದೆ ಅಂತ ಅನ್ಕೊತೀನಿ. ಅವಳು ಚಿಕ್ಕದಾಗಿ ಏನೇನೋ ಮಾಡ್ತಾ ಇರ್ತಾಳೆ. ಅವಳು ನನ್ನ ಕಸಿನ್ ಮಗಳು. ಏನೋ ಅವಳ ಹತ್ರ ಎಷ್ಟಾಯಿತೋ ಅಷ್ಟು ಅದು ಕ್ಲೇಯಲ್ಲಿ ಎಲ್ಲ ಮಾಡ್ತಾಳೆ ಅವಳು, ಕ್ರಾಫ್ಟ್ ಎಲ್ಲ ಮಾಡ್ತಾಳೆ, ತುಂಬಾ ಚೆನ್ನಾಗಿ ಮಾಡ್ತಾಳೆ. ಇದು ಇನ್ನೊಂದು ಗಣೇಶ ತೊಗೊಂಡು ಹೋಗೋಕೆ ಬಂದಿರೋದು. ಹೀಗೆ ಬೆಳಿಗ್ಗೆ ಸ್ಟಾರ್ಟ್ ಆದರೆ, ಗಣೇಶ ಹಬ್ಬದ ದಿವಸ ಬೆಳಿಗ್ಗೆ ಸ್ಟಾರ್ಟ್ ಆದರೆ ಮಧ್ಯಾಹ್ನ 12, 12:30 ತನಕ ಒಬ್ಬೊಬ್ಬರೇ ಬಂದು ಅವರಿಗೆ ಯಾವ ಥರ ಆಗುತ್ತೋ ಆ ಥರ ಈ ಥರ ಪೀಠಗಳನ್ನು ತಂದು ಅವರಿಗೆ ಡೆಕೋರೇಷನ್ ಐಟಮ್ ಏನಾದರೂ ಹಾಕಬೇಕು ಅಂತ ಅನಿಸಿದ್ರೆ ಅವ್ರು ಇಲ್ಲಿಂದನೇ ಹಾಕೊಂಡು ತೊಗೊಂಡು ಹೋಗ್ಬಿಡ್ತಾರೆ. ಈ ಥರ ಹಾಕೊಂಡು ತೊಗೊಂಡು ಹೋಗ್ತಾರೆ. ಇದು ಬಂದು ನಮ್ಮ ಮನೆ ಗಣಪ, ಬಾಲಗಣಪ. ಇದು ಒಂದು ಬಾಲಗಣೇಶ ಅಂತ. ನನಗಂತೂ ಬಾಲಗಣೇಶ ತುಂಬಾ ಇಷ್ಟ. ಕ್ಯಾಲೆಂಡರ್, ಹೊಸ ಕ್ಯಾಲೆಂಡರ್ ಬರುತ್ತಲ್ವ, ಆಗ ಫಸ್ಟ್ ನಾನು ನೋಡೋದು ಗಣೇಶ ಹಬ್ಬ ಯಾವಾಗ ಯಾವಾಗ ಬಂದಿದೆ, ಓಕೆ ಯಾವ ಮಂತಲ್ಲಿ ಬಂದಿದೆ ಮತ್ತು ಯಾವ ಡೇ ಬಂದಿದೆ ಅಂತ ಅಂದ್ಬಿಟ್ಟು ನೋಡೋದು. ಯಾವ ವೀಕಲ್ಲಿ ಯಾವ ಡೇ ಬಂದಿದೆ ಅಂತ ನೋಡಿ ಖುಷಿ ಪಡೋದು. ಓಕೆ, ಈ ವೀಕ್ ಬಂದಿದೆ. 2 ಮಂತ್ಸ್ ಮೊದಲೇ ನಾನು ಪ್ರಿಪೇರ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಗಣೇಶ ಹಬ್ಬ ಬಂತು, ನಾನು ಇದು ತೊಗೋಬೇಕು, ಅದು ತೊಗೋಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ಊರಿಗೆ ಹೋಗಬೇಕು, ಅದರಲ್ಲೇ ಇರ್ತೀನಿ. ನಿಜವಾಗ್ಲೂ ಅಷ್ಟೇ, ನನ್ನ ಇಷ್ಟ ದೈವ, ನನ್ನ ಇಷ್ಟ ದೇವ, ನನ್ನ ಆರಾಧ್ಯ ದೇವ ನನ್ನ ಗಣೇಶ. ನಾನು ಚಿಕ್ಕವಳಿಂದನೂ ಅಷ್ಟೇ, ನಾನು ಏನೇ ಕೇಳಿಕೊಂಡ್ರು, ನಂದು ಏನೇ ವಿಶ್ ಇದ್ದರೂ ಕೂಡ ಅದು ನನಗೆ ಪೂರೈಸಿದೆ, ನನ್ನ ದೇವರು ನನಗೆ ಅದನ್ನು ಕೊಟ್ಟಿದೆ ಅಂತಲೇ ನಾನು ಅನ್ಕೊತೀನಿ. ಏನು ನನ್ನ ಲೈಫಲ್ಲಿ ಬೇಡವೋ ಅದನ್ನು ಕಿತ್ತಾಕಿದೆ, ಏನು ನನ್ನ ಲೈಫಿಗೆ ಬೇಕೋ ಅದನ್ನು ಕೊಟ್ಟಿದೆ. ಮುಂದೆ ಕೂಡ ಹೀಗೆ ನನ್ನ ಲೈಫಲ್ಲಿ ಏನು ಆದ್ರೂ ಅದು ಓಕೆ, ಒಳ್ಳೆಯದಕ್ಕಾಗಿದೆ ಅಂತಲೇ ಅಂದ್ಕೊಳ್ಳೋದು ನಾನು. ಮೇನಾಗಿ ನಂದು ಏನೇನಿದೆ ಎಲ್ಲ, ನನಗೆ ಮಗಳು ಬೇಕಿತ್ತು ಫಸ್ಟ್ ನನ್ನ ಪ್ರೆಗ್ನೆನ್ಸಿಲಿ ನನ್ನ ಮಗಳಾಯಿತು, ನಾನು ಅದೇ ಪ್ರೇ ಮಾಡಿರೋದು. ಸೆಕೆಂಡಲ್ಲಿ ನನಗೆ ಮಗ ಬೇಕು ಅಂತ ತುಂಬ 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 ಆಸೆ ಇತ್ತು, ತುಂಬ ಕೂಡ ಪ್ರೇ ಮಾಡಿದ್ದೀನಿ. ಹಾಗೆಯೇ ನನಗೆ ಮಗ ಕೂಡ ಆಯಿತು. ಅದೇ ಸ್ಕೂಲ್ಗೆ ಹೋಗುವಾಗ್ಲಿಂದನೂ ಅಷ್ಟೇ, ನಾನು ಏನೇ ಅಂದ್ಕೊಂಡ್ರು ನನಗೆ ಇದಾಗಬೇಕಪ್ಪ, ಇದು ಆಗಬೇಕಪ್ಪ ಅಂದ್ಕೊಂಡ್ರು ಎಲ್ಲದೂ ಆಗಿದೆ. ನನಗೆ ಅಷ್ಟೇ ಸಾಕು, ಅದೇ ಖುಷಿ ನನಗೆ. ದೇವರು ಹೀಗೆ ನನ್ನ ಮೇಲೆ ದೇವರ ಆಶೀರ್ವಾದ ಹೀಗೆ ಇರಲಿ, ನನ್ನ ಗಣೇಶನ ಆಶೀರ್ವಾದ ಹೀಗೆ ಇರಲಿ ಅಂತ ಅಂದ್ಕೊತೀನಿ. ಯಾಕೆ ಅಂತಂದರೆ ನಾವು ಚಿಕ್ಕವರಿಂದನೂ ಗಣೇಶ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ, ಗಣೇಶ ಚತುರ್ಥಿನ. ಇವಾಗ ಬೆಂಗಳೂರಲ್ಲೆಲ್ಲ ಸೆಲೆಬ್ರೇಟ್ ಮಾಡ್ತಾರಲ್ವ, ಗಣೇಶ ಮನೆಗೆ ತಂದು ಪೂಜೆ ಮಾಡಿ ಏನೋ ಆ ಥರ ಎಲ್ಲ ಇಲ್ಲ ಇಲ್ಲಿ. ಈ ಕಡೆ ಅಂದರೆ ಅದು ಅಪ್ಪ ಕಾಲದಿಂದನೂ ಅವರು ಗಣೇಶ ಪೂಜೆ ಮಾಡ್ತಾ ಇರಬೇಕು. ಮತ್ತು ಗಣೇಶ ಇಡೋದು ಕೂಡ ಅಷ್ಟೇ, ನಾವು ಹೋಗಿ ತರೋದು ಅಲ್ಲ ಇಲ್ಲಿ, ಅದು ಅದರದ್ದು ಸ್ಟೋರಿನೇ ಬೇರೆ ಇದೆ. ನಾಳೆ ಆದರೆ ನಾನು ಅದು ಹೇಳ್ತೀನಿ. ಇದು ಮಂಗಳಾರತಿ ಟೈಮ್ ನಮ್ಮದು ಗಣೇಶದು. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಕಲೆಯಿಂದ, ಎಷ್ಟು ಪ್ರೀತಿಯಿಂದ ನೋಡ್ತಾ ಇದೆ ನಮ್ಮೆಲ್ಲರನ್ನೂ ಅಂತ ಅಲ್ವಾ. ಓಕೆ, ಎಲ್ಲರೂ ಗಣೇಶ ಚೆನ್ನಾಗಿಟ್ಟಿರಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ಥರ ಏನಕ್ಕಿದೆ ಅಂತಂದರೆ, ಇದು ಮೊದಲಿಂದನೂ ಅಷ್ಟೇ, ಇದು ಕರ್ಪೂರ ಆಯಿತಾ, ಈ ಥರ 5 ಟೈಮ್ ಇಟ್ಟು 5 ಕಡೆ ಇಟ್ಟು ಹಚ್ಚೋದು. ಇಲ್ಲಿ ನಮ್ಮಪ್ಪ ಮಾಡಿರೋ ಪೂಜೆ ಸರಿಯಾಗಿಲ್ಲ ಅಂತ.